ಸರ್, ಮುಂದೆ ಕ್ಯಾಮ್ರಾ ನೋಡಿ ಸರ್.
ಮಾಡ್ಕೊಂಡು ಬಂದಿದೆ. ಈ ಸಲ ಡೆಮಾಲಿಷನ್ ಮಾಡಿ ಹೊಸ ದೇವಸ್ಥಾನ ಕಟ್ಟಿ ನಾವು ಎಲ್ಲ ಸಾರ್ವಜನಿಕರೆಲ್ಲ ಸೇರಿ ಎಲ್ಲ ಇದು ಮಾಡಿ ಮಧುರಮ್ಮನ ದೇವಸ್ಥಾನ 10ನೇ ತಾರೀಕು ಬಂದು ಗರುಡಗಂಬ ಇದು ಪೂಜೆ ಮಾಡಿದ್ದೀವಿ. 11ನೇ ತಾರೀಕು ಕಲಶ ಪೂಜೆ, ಹೋಮ. ಭಾನುವಾರ ಬಂದು ಪ್ರತಿಷ್ಠಾಪನೆ, ದೇವ್ರದ್ದು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಎಲ್ಲ ಸಾರ್ವಜನಿಕರು ಸೇರಿ ಬೆಳಿಗ್ಗೆ ಎಲ್ಲರೂ ಬಂದು, ಅರ್ಚಕರು ಮಾಲೂರಿಂದ ಬರ್ತಾರೆ, ಶಿಲ್ಪಿ ಮಾಲೂರಿಂದಾನೆ, ದೊಡ್ಡ ಶಿವಾರ ಶಿಲ್ಪಿ, ಪೂಜಾರಿಗಳು ಬಂದು ದೊಡ್ಡ ಶಿವಾರ. ಹಾಗೆ ಈಗ ಅವರು 4-5 ಗಂಟೆಗೆ ಬರ್ತಾ ಇದ್ದಾರೆ.
ಇದೆಲ್ಲ ಈ ಸರಿ ದೇವಸ್ಥಾನಕ್ಕೆಲ್ಲ ಏನೇನು ಮಾಡಿದ್ರಿ ಹೊಸದಾಗಿ?
ಏನಿಲ್ಲ, ದೇವಸ್ಥಾನ ಕಟ್ಟಿದ್ದೀವಿ, ದೇವ್ರು ತಂದಿದ್ದೀವಿ ದೇವರುಗಳು. ನಾಳೆ ಅವ್ರಿಗೆಲ್ಲ ಪ್ರಾಣ ಇದು ಪ್ರತಿಷ್ಠಾಪನೆ ಮಾಡಿ.
ಪ್ರತಿಷ್ಠಾಪನಾ ಕಾರ್ಯಕ್ರಮ ನಾಳೆ ಇದೆ.
ನಾಳೆ.
ಭಾನುವಾರ.
ಭಾನುವಾರ 12/5/2024.
ತಮ್ಮ ಹೆಸರು ಸರ್?
ಸಿ ರಾಜು ಅಂತ.
ಗಾಂಧಿನಗರ.
ಗಾಂಧಿನಗರ.
Thank you.
Okay.
ಹಾಂ, ನಿಮ್ಮ ಹೆಸರು ಹೇಳಣ್ಣ.
ರವಿ ಅಂತ.
ಹಾಗೆ ಮಾತಾಡಿ. ಹಾಂ, ಹಾಗೆ ಮಾತಾಡಿ.
ಮಾತಾಡಿ, ಪರವಾಗಿಲ್ಲ.
ಇಲ್ಲಿ ಮದ್ದೂರಮ್ಮ ದೇವಸ್ಥಾನ ಒಂದು 50 ವರ್ಷದಿಂದ ಇದೆ. ಹಳೆಯ ದೇವಸ್ಥಾನ ಎಲ್ಲ ಬಿದ್ದೋಗೋ ಮಟ್ಟಕ್ಕಿತ್ತು. ನಾವೆಲ್ಲ ಸೇರಿ ಒಟ್ಟುಗೂಡಿ ಅದನ್ನೆಲ್ಲ ತೆಗೆದು ಹೊಸದಾಗಿ ಕಟ್ಟಿ ಪೂಜೆ ಮಾಡ್ತಾ ಇದ್ದೀವಿ. ಈ 11, 12, 10, 11.
10 ಗರುಡಗಂಬ.
10ನೇ ತಾರೀಕು ಕಂಬ ಕೂರಿಸಿ ಪೂಜೆ ಮಾಡಿದ್ವಿ. 11ನೇ ತಾರೀಕು ದೇವರು ಕೂರಿಸಿ ಪೂಜೆ ಮಾಡ್ತಾ ಇದ್ದೀವಿ. 12ನೇ ತಾರೀಕು ಊಟದ ವ್ಯವಸ್ಥೆ, ಬಂದು ಭಕ್ತಾದಿಗಳಿಗೆಲ್ಲ ಪ್ರಸಾದ ವ್ಯವಸ್ಥೆ ಮಾಡಿದ್ದೀವಿ.
ನಿಮ್ಮ ಹೆಸರು ಹೇಳಿ.
ರವಿಕುಮಾರ್ ಅಂತ.
ಗಾಂಧಿನಗರ.
ನಮಸ್ತೆ, ನಮ್ಮದು ಕೋಲಾರ ಗಾಂಧಿನಗರ ಸೆಕೆಂಡ್ ಮೇನ್ ರೋಡ್ 10th ಕ್ರಾಸಲ್ಲಿ ಒಂದು ದೇವಸ್ಥಾನನ, ಮದ್ದೂರಮ್ಮ ದೇವಸ್ಥಾನ ಅನ್ನೋ ದೇವ್ರನ್ನ ಉದ್ಘಾಟನೆ, ಅಂದ್ರೆ ಹಳೆ ದೇವಸ್ಥಾನನ ನಾವು ಅದನ್ನೆಲ್ಲ ಕೆಡವಿ ಎಲ್ಲ ಇದು ಮಾಡಿ ಇವಾಗ ಹೊಸದಾಗಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ.
ಸುಮಾರು ಹಳೇ ದೇವಸ್ಥಾನ.
11ನೇ ತಾರೀಕು ಹೋಮಗಳಿದೆ. ಗಣೇಶ ಹೋಮ, ಲಕ್ಷ್ಮೀ ಹೋಮ, ಸುದರ್ಶನ ಹೋಮ, ಗಂಗೆ ಪೂಜೆ, ಈ ಥರದ್ದೆಲ್ಲ ಹೋಮಗಳೆಲ್ಲ ಇದೆ. 12ನೇ ತಾರೀಕು ಬೆಳಿಗ್ಗೆ.
ಇವತ್ತು 11.
12, 12.
12ನೇ ತಾರೀಕು, ಭಾನುವಾರ 12ನೇ ತಾರೀಕು 5 ಗಂಟೆಗೆಲ್ಲ ಪ್ರತಿಷ್ಠಾಪನೆ.
ಪ್ರಾಣ ಪ್ರತಿಷ್ಠಾಪನೆ.
ಇರಲಿ ಬಿಡಿ.
11ನೇ ತಾರೀಕಿಂದ 12ನೇ ತಾರೀಕುವರೆಗೂ ಹೋಮ.
ಟೈಮ್ ಏನು ಹೇಳಿ, ಟೈಮ್ ಏನು ಹೇಳ್ಬೇಡಿ.
ಅನ್ನ ಅನ್ನ.
ಓಕೆ.
ಸ್ಥಾಪನೆ ಇದೆ 12ನೇ ತಾರೀಕು. ಹಾಗೆ ಅನ್ನದಾನ ಎಲ್ಲ ಇರುತ್ತೆ. ದಯವಿಟ್ಟು ಸರ್ವರಿಗೂ ಆದದ್ದು ಸುಸ್ವಾಗತ. ಎಲ್ಲರೂ ಬನ್ನಿ.
ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ
ಭಾಗವಹಿಸಿ ಎಲ್ಲರಿಗೂ ಆ ದೇವರ ಕೃಪೆಯಿಂದ ಎಲ್ಲರಿಗೂ ಆಶೀರ್ವಾದ ಕೊಡ್ತಾರೆ ಆ ತಾಯಿ.
ಎಷ್ಟು ಜನ ಸೇರ್ಬೋದಕ್ಕ?
ಒಂದು 500-600 ಜನ.
ಒಂದು 500, 600, 1000 ಜನ ಒಳಗೆ ಬರ್ಬೋದು.
41 ದಿವಸ ಪೂಜೆ ಏನಾದ್ರು ಇಟ್ಕೊಂಡು?
48 ದಿವಸ ಪೂಜೆ ಇದೆ.
ಅಭಿಷೇಕ 41 ದಿವಸನೇ ಇರುತ್ತೆ?
ಆಮೇಲೆ ದೇವ್ರ
ಇರುತ್ತೆ.
ಅದು ಹೇಳಿ ಅದು.
48 ದಿವಸ ಮತ್ತೆ ಅಭಿಷೇಕಗಳಿರುತ್ತೆ, ಪೂಜೆಗಳಿರುತ್ತೆ, ಮತ್ತೆ ಹೋಮಗಳಿರುತ್ತೆ.
ದೀಪಗಳು.
ಆಮೇಲೆ ಅದೆಲ್ಲ ಆದ್ಮೇಲೆ 9 ದಿನಕ್ಕೆ ದೀಪಗಳು ಬಲಿ ಕೊಡೋದು.